ಡೈರೆಕ್ಟ್ ಸೀದಾ
ಸ್ಟ್ರೇಟ್ ಅದ.
ರೈಟಿಗೆ ಅದ.
ಮುಂದೋಗಿ ರೈಟಿಗೆ ಅದ ನಂದನ.
ಒಂದು 500 ಮೀಟ್ರ್ ನೋಡಿ, ಫುಲ್ಲು ಟ್ರಾಫಿಕ್ ಅದ ರೈಟಿಗೆ ಒಳಗೆ. ಮ್ಯಾಪ್ ಮಾತ್ರ ರೆಡಿ ಇಟ್ಕಿರತ್ತಲ್ಲ. 500 ಮೀಟ್ರ್ ರೈಟ್ ನಮ್ಮದು. ನಿಂದ ಹೆಂಗೆ ಆದ ಪಾಸ್ ಇಲ್ಲ ಅದೇನು?
ಏ 250 ಮೀಟ್ರಿಗೆ ಮ್ಯಾಲ ಆಯ್ಕೆಬೇಕು ಗಾಡಿನ. ಈಗ ಅಲ್ಲಿಗೆ ಹೋಗಮ್ಮ ಫಸ್ಟ್ ಕೆಂಪು ಕೋಟೆಕ.
ಹೆಂಗೈತಿ ಹಂಗದು?
ಕೆಂಪು ಕೋಟೆಗೆ ಹೋಗಿ ಇದು 9 ಆದ್ರೆ ನೋಡ್ಬೋದು ಬಿಡು ಇಂಡಿಯಾ ಗೇಟ್.
9 ನೋಡ್ಬೋದೇನು?
ನೋಡ್ಬೋದೇನು ರಾತ್ರಿ ಟೈಮ್ ಎಷ್ಟೋ ಮಂದಿ ಫೋಟೋ ತಕೊಂಬಿಟ್ಟಾರ ನೋಡಿನಿ.
6-7ರ ತನಕ ಅದ ಅನಿಸ್ತು ನನಗೆ ಅದು.
ಹ್ಞೂ. ಅಲ್ಲಿ ಕೆಳಗೆ.
ಇಲ್ಲಿ ರೋಡ್ ಅಂತ 20 ಮೀಟ್ರ್ ಇಲ್ಲಿ 20.
ಹ್ಞೂ.
ಯೂ ಟರ್ನ್ ತಗೋ ಅಂತ ಹೇಳಕತ್ತಿ ಪ್ರವಾಸ.
ಅದು ಬೇರೆ ಅದಲ್ಲ ದಾರಿ ಅಣ್ಣ, ಅದಕ್ಕೆ.
ಏನೋ ಹೊತ್ಕೊಂಡು ಹೊಂಟ್ರಲ್ಲ. ಎಲ್ಲಿ? ಇಲ್ಲ, ಎಲ್ಲ ಅಡ್ವರ್ಟೈಸ್ಮೆಂಟ್ ಅದು.
ಯಾವುದೋ ಒಂದು ಸಂಘಟನೆ ಅದಾನ.
ಅಡ್ವರ್ಟೈಸ್ಮೆಂಟ್ ಅದು ಹಿಂದೆ ನೋಡು.
ಹಾಂ.
ಅವ್ರಿಗಿಂದ ಡುಬ್ಬಕ್ಕೆ ಅದಂಗೆ.
ಹ್ಞೂ.
ಕನ್ನಡ ಸುಳ್ಳ ಮಕ್ಕಳ ಮಾಡಿದ ನನ್ನ ಮಗನೇ ಅವರು.
ಕೇಳೋಣ.
7 सीटर से ऊपर है ना? हाँ, आपका चार्जेस कॉस्टली है।
क्या चार्ज?
आपका 300 रुपये पर आवर है।
ಅವರ್ 300.
हाँ, या वह 60 मिनट 300, 61 मिनट 600। ऐसे ही हर 1 मिनट के बाद, नेक्स्ट ओवर के बाद 300 प्लस हो जाएगा। ओके, क्योंकि ये 7 सीटर से ऊपर की गाड़ी है। ठीक है, तो आप पार्किंग करेंगे? ठीक है, उससे पर्ची लेके आप बस जहाँ लगी है ना, आप इसको बस की जगह पार्क करेंगे, कार की जगह नहीं। जाइए, पर्ची ले लीजिए।
ಹೋಲ್ ಬಸ್ಸಿನ ಬಲ್ಲ ತೋಲ್. ಏಯ್, ತಾಸಿಗೆ 300 ಅದು. ಒಂದು ನಿಮಿಷ ಹೆಚ್ಚಿಗೆ ಆದ್ರೆ 300 ಕೊಡ್ಬೇಕು.
300 ರೂಪಾಯಿ ಕೊಡ್ಬೇಕಂತ.
ಒಂದು ತಾಸಿಗೆ 300. ಬಸ್ಸಿನ ಬಲ್ಲ ತೋಲು. ಹಾಂ, ಹೋಲಿ. ಹಾಂ, ರೊಕ್ಕ ತೆಗೆದ್ನಿ.
ಈಗ ನಿಂದ್ರ.
ಬಾ ಬಾ ಬಾ, ನೀ ಬಾ ಬಾ.
ಬಾ ನಿಂದ್ರ ಇಲ್ಲಿ. ಇಲ್ಲೇ ಇಲ್ಲೇ ನಿಂದ್ರ, ಆಪ್ ಕೊಡ ತಗಮ್ಮ.
ಟ್ರಾಫಿಕ್ ಕ್ಲಿಯರ್ ಆಯ್ತು ಇಲ್ಲಿ, ಫುಲ್ ಇತ್ತು.
ಇಲ್ಲಿ ಒನಿವ ಭಾಳ ಮಾಡ್ರ.
ಮಾಡ್ಯಾರಲ್ಲ.
ಬೆಂಗಳೂರಾಗ ಒನಿವ ಇದ್ರು ಹೋಗತ್ತಾರ.
ಯಪ್ಪ,
ಏ ಕರೆ ಮಹೇಶ, ಒಂದು ಸಾಲಿ ಯಪ್ಪ ಮೈಸೂರು ರೋಡಿಗೆ ಬಂದೀವಿ, ಮೆಜೆಸ್ಟಿಕ್ಕಿಗೆ ಬರೋದು ಆಲಿಲ್ಲ.
ಆ ಸರಿ ರಸ್ತೆ ದೊಡ್ಡ ದೊಡ್ಡವ ಏ ಟ್ರಾಫಿಕ್ ಇದ್ರೆ ಕಾರ್ ಬರಲ್ಲ.
ಮತ್ತೆ ಸಿಟಿಯಾಗ ನಾಲ್ಕು ನಾಲ್ಕು ರೋಡ್ ಅದಾರು.
ಹಾಂ, ಮತ್ತೆ ಇಲ್ಲಾಂದ್ರೆ ಇದಾತ. ಮ್ಯಾಪ್ ನೋಡು, ಫೋನ್ ಈ ವಿಡಿಯೋ ಬಿಡು.
ಆನದ.
ನೋಡಕತ್.
ಡೆಲ್ಲಿ ಡೆಲ್ಲಿ ಸೌಕರ್ಯ ಡೆಲ್ಲಿದು.
ವೀರಪ್ಪ ಹಚ್ಚಿದ್ನಲ್ಲ ಆಗಳ ಯಾರು?
ನಾನು ಬಂದು ಇದು ಮಾಡ್ಕೊಂಡು ಮಾರ.
ಎದ್ರ ಲೈಟ್ ಅವಲ್ಕು.
ಈಗ ಅದನ್ನ ಕಾಣಲ್ಲ, ಎದ್ರ ಲೈಟ್ ಅವಲ್ಲ. ಎಲ್ದೋರಿ ಲೈಟ್ಗೆ ಮಿಂಚ್ತದಲ್ಲ.
ಲೈಟ್ ಇರಬಾರ್ದು ತಲದರಿ ಅವು.
ಈಗ ಕಾಣಿಸ್ತದ ನೋಡ ಅಷ್ಟೇ ಆಗ.
ಹಾ, ಫೋಟೋ ನೋಡಿ ಫೋಟೋ.
ಹೆಂಗ ಹೋಗ ಯಾವ್ದ್ರಾಗ ಹಾಕ್ಸೋಣ?
ಅದು ಭಾರಿ ಬಂತು ಮಾಮ.
ಇಂಡಿಯಾನ ಎರಡು ಅದಾವ.
ಬ್ರೈಟ್ನೆಸ್ ಅದ ಕಡಿಮೆ.
ಡೆಲ್ಲಿ ಡೆಲ್ಲಿ ಡೆಲ್ಲಿ.
ವಾ ವಾ ವಾ.
ಅಲ್ಲಿ ಬೋರ್ಡ್ ಹಾಕ್ಬಿಟ್ರೆ ದರಿ ಸೈಕಲ್ ಮಾಡ್ರೆ ಸೈಕಲ್ ಬರಂಗಿಲ್ಲ ಅಂತ. ಇನ್ನೊಂದು ಯಾವ್ದು ಹಾಕಿಲ್ಲ, ಎತ್ತಿನ ಗಾಡಿ ಏನದು ಟ್ರಾಲಿ ಅದು ಬಂಡಿ ಎತ್ತಿನ ಗಾಡಿ ಬರಂಗಿಲ್ಲ.
ಏನ್ ಖರ್ಚಾಗ ರೊಕ್ಕ ಈಗ 15,000 ಹೋಗ್ಯ ನಿಮ್ಗೆ? ಏನ್ 20,000 ಖರ್ಚು ಮಾಡಿದೆ?
2,500 ಹೋಗ್ಯಾವ ಅಂತೇಳಿ ಇಳಿಸ್ತಾನ, ಮತ್ತೆ ಖರ್ಚು ಆಗಿಲ್ಲ ರೊಕ್ಕ ಅಂತೇಳಿ.